ಜಿಮ್ಮಿಗೆ ಹೋಗ್ಲಿಕ್ಕೆ ರೆಡಿ ಆಗಿದ್ದಾರೆ ಚಿನ್ನು. 6:30. ಶಾಂಭವಿನ ಮೋಸ್ಟ್ಲಿ ನಿನ್ನೆ ರಾತ್ರಿಯಿಂದ ಇಲ್ಲೇ ಕೂತ ಅನಿಸ್ತೈತಿ. ಮಲ್ಕೊಂಡಿದ್ದೇನೆ ಇಲ್ಲಿ ಮಗುಬಿ. ಪ್ರಿಯ ಅಭಿಮಾನಿಗಳೇ, ಕುಂದಾನಗರಿಗೆ ನಿಮಗೆ ಸ್ವಾಗತ. ಇವತ್ತಿನ ವ್ಲಾಗ್ ಒಳಗೆ SANGALI'S ENTERTAINMENT YouTube ಚಾನೆಲ್ಗೆ ನಿಮ್ಗೆ ಸ್ವಾಗತ, ಸುಸ್ವಾಗತ. ಎಲ್ಲರೂ ಹೊಸವಾಗಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ? ಇವತ್ತಿನ ವ್ಲಾಗ್ ಒಳಗೆ ಏನು ವಿಶೇಷ ಅದ ಗೊತ್ತಿಲ್ಲ ನನಗೂ. ನಿಮಗೆ ಗೊತ್ತದನಾ? ಯಾರು ಬರ್ತಾರು, ಏನು, ನಾನೆಲ್ಲಿ ಹೋಗ್ತೀನಿ, ಮತ್ತೇನೇನು ಇವತ್ತಿನ ಕೆಲಸ ಎಲ್ಲ ನಮಗೆ ಸರ್ಪ್ರೈಸ್ ಆಗಿರ್ತದ. ನೋಡೋಣ, ನೀವು ನಮ್ಮ ಜೊತೆ ಬರ್ರಿ ನೋಡಾಕ. ನೀರು ಕುಡಿತಾ ಇದ್ದೀನಿ. ಮತ್ತೆ ನೆಗಡಿ ಬಂದಂಗೆ ಆಗತ್ತೆ ನೋಡಿ. ನೆಗಡಿ ಕಮ್ಮಿ ಆಗ್ತಾ ಇದೆ, ಮತ್ತೆ ಬರ್ತಾ ಇದೆ. ತಂಪು ಕ್ಲೈಮೇಟ್ಗೆ ಏನು ಕ್ಲೈಮೇಟ್ ಅದೇನೋ ಹುಡುಗರೆಲ್ಲ ಹೇಳ್ತಾ ಇದ್ದಾರೆ, ಏನೋ ವೈರಲ್ ಆ ಥರ ಬಂದಿದೆ ಅಂತ. ಇವತ್ತು ಸ್ಪೆಷಲ್ ತರಕಾರಿ, ಸಮೂನ್ ಫೇವ್ರೇಟ್ ಬೀನ್ಸ್ ಮತ್ತು ಗೆವಡಿಕಾಯಿ. ನಿಮಗೆಲ್ಲರಿಗೂ ಇಷ್ಟ ಆಗ್ತದ ಈ ಸೊಪ್ಪು? ಯಾರಿಗೆ ಇಷ್ಟ ಆಗ್ತದ ನಂಗೆ ಕಮೆಂಟ್ ಮಾಡಿ ಹೇಳಿ. ಹಾಂ, ಇಲ್ಲಿ ಚಾಯ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಚಾಯ್ ಕುಡಿದು ನಾನು ಕೆಲಸ ಶುರುವಾತ್ ಮಾಡ್ತೀನಿ ಇವತ್ತಿಂದು. ನಿನ್ನೆ ಎಲ್ಲರಿಗೂ ಚೆನ್ನಾಗಿ ಕಾಳು ಪಲ್ಯ ಸಾಕಾಗಲಿಲ್ಲ. ಅಮ್ಮ ಪಲ್ಯ ಇದೇನು, ಅಮ್ಮ ಪಲ್ಯ ಇದೇನು. ಮತ್ತೇನು ಮಾಡಿದೆ, ಮತ್ತು ಸಾಯಂಕಾಲ ಏನು ಮಾಡಿದೆ, ಮತ್ತೆ ಚೆನ್ನಾಗಿ ಕಾಳು ನೆನ್ನೆ ನೆನೆಸಿ ಇವತ್ತು ಪಲ್ಯ ಮಾಡೋಣ. 1 ಗಂಟೆ ಆಗ್ಲಿಕ್ಕೆ ಬಂದದ. ಸುರೇಖ ಯಾಕೋ ಇನ್ನೂ ಬಂದಿಲ್ಲ. ಅಷ್ಟು ತನಕ ಪಲ್ಯಗಳು ಕ್ಲೀನ್ ಮಾಡ್ಕೋತೀನಿ ನಾನು. ಶಾಂಭವಿ ತಿಂಡಿ ಮಾಡ್ಕೋತಾ ಚಪಾತಿ ರೆಡಿ ಆಗ್ಯಾವ. ಸುರೇಖ ಚಪಾತಿ ಮಾಡಿಕೊಟ್ರೆ ಸಮ್ಮಗ. ಮತ್ತು ನಾನು ಬೀನ್ಸ್ ಪಲ್ಯ ಮಾಡಿದೆ. ಶಾಂಭವಿಗೆ ಇಷ್ಟ ಆಗ ಪಲ್ಯ ಇದೆ. ನಾನು ಇವತ್ತು ತಿನ್ಸಾತೇನೆ ನೋಡಿ, ಭಾಳ ದಿನದ ನಂತರ ಅವಳಿಗೆ. ಪಾಪ ಏನೋ ಕೆಲಸ ಹಚ್ಬಿಟ್ಟಾರ ಅವರ ಮೇಡಮ್ ಅವಳಿಗೆ. ಮತ್ತು ಅಭ್ಯಾಸ ಮಾಡ್ಕೋತ ಕೂತಾಳ ಇಲ್ಲಿ. ಇಲ್ಲಿ ನೋಡಿ, ಅದೇನೇನು ಬರ್ಕೋತ ಕೂತಾಳ, ಹೆಂಗೆ ಬಗ್ಗೆ ನೋಡಿ. ಇಲ್ಲಿ ನೋಡಿ.
ಅಪ್ಪ
ನೋಡಿ ಸ್ವಾಮಿ, ನಾವು ಇರೋದು ಹೀಗೆ.
ಅಪ್ಪ ಗೊತ್ತಾತಂದ್ರೆ ಬೈಸ್ಕೊಳಕತ್ತಿ.
ನೋಡಿ ಸ್ವಾಮಿ, ಅವರಪ್ಪ ಗೊತ್ತಾತಂದ್ರೆ ಬೈಯೋದಾಗ್ತೈತೆ ಅಂತ ನೋಡ್ರಿ. ಎಲ್ಲ ನೋಡಿದ್ರೆ ಕೇಳಿಸ್ಕೊಂಡ್ರೆ ಇಲ್ಲಿ ಕತಿ ಹಿಂಗದ ನೋಡಿ. ನನಗೆ ಗೊತ್ತದ ನಿಮ್ಮ ಮನೆಯೊಳಗೂ ಇದ ಕತಿಗಳದ ಅಂತ ಹೇಳಿ. ನಂಗಂತೂ ಭಾಳ ನೆಗಡಿ ಬಂದೈತೆ, ಮಾತಾಡಕ್ಕೆ ಬರವಲ್ತು, ಪೂರ್ತಿ ಮೂಗ. ಬಾಯ್ ಮಾಮ. ಕಲರನ್ನ ಭಾಳ ಚಲೋ ಐತಿ ಈ ಶರ್ಟದ. ಒಂಥರ ಇದು ಇರ್ತೈತಲ್ಲ ಮೆಹಂದಿ. ನೀ ಹಾಕೊಳ್ಳೋದಿಲ್ಲ? ಹಾಕೊಂಡಿಯಲ್ಲ, ನೋಡೋಣ.
ಗುರೂಜಿ, ನೀವು ಕೊಟ್ಟಿದ್ದು ಹಾಕೊಂಡಿದ್ದ ನೋಡಿ.
Internship orientation day.
Orientation ಡೇನಾ? ನಿಮಗೆಲ್ಲ ಇನ್ವೈಟ್ ಮಾಡಿ ಅದೇನನ್ನ ಅಂತಿದ್ದೆಲ್ಲ ಅವಾಗ ಏನು ಮಾಡೋದು ಹೇಳು.
ನಮಗೆಲ್ಲ ಹೇಳ್ಕೊಡ್ತಾರೆ ಹೆಂಗೆ ಕೆಲಸ ಮಾಡೋದು.
ಅವ್ರು ಸೀನಿಯರ್ ಹೇಳ್ಕೊಡ್ತಾರ?
ಇಲ್ಲ, ಮ್ಯಾಮ್.
ನಿಮ್ಮ ಮೇಡಮ್ ಯಾವ ರೀತಿ ಎಲ್ಲ ನಿಮ್ಗೆ?
ಎಲ್ಲರೂ ಕಾಲೇಜ್ದಾಗ ಎಲ್ಲರೂ ಬಂದು ಹೇಳ್ತಾರೆ ಅಂತ.
ಓಕೆ ಓಕೆ, ಅಂದರೆ ಇವತ್ತೆಲ್ಲ ಅದ ಫಂಕ್ಷನ್ ನಿಮಗೆ. ನೋಡಿ ಅಪ್ಪ ಮಗ ಯಾವ ರೀತಿ ಮಾಡ್ತಾ ಇದ್ದಾರೆ. ಬಾಯಪ್ಪು, ಸಾವಕಾಶ, ಲೈಟ್ ಬಂದ್ ಮಾಡು. ಗೋಧಿ ಕ್ಲೀನ್ ಆಯಿತು, ಈಗ ಜೋಳ ಕ್ಲೀನ್ ಮಾಡ್ತಾ ಇದ್ದಾಳೆ. ಇನ್ನೂ ಬಂದ ಬಿಟ್ರು ನೋಡಿ. ಮನಿಯೊಳಗೆ ಪಲ್ಯಗಳು ತಂದ್ರೆ ಪಲ್ಯಗೊಳಗ ಆಟ ಆಗ್ತದೆ ನಮ್ಮ ಮನ್ಯಾಗ. ಸಂಸಾರ ಸಂಸಾರ ಮೂರೊತ್ತು ಸಂಸಾರ. ನೋಡಿ, ಸಂಸಾರದ ಬಂಡಿಯನ್ನು ನಾವು ಜಕ್ಕಿ ತೊಗೊಂಡು ಹೋಗ್ಬೇಕಾದ್ರೆ ಎಷ್ಟು ಜನ ಕೆಲಸ ಮಾಡಿದರು ಮನ್ಯಾಗಿನ ಕೆಲಸ ಮುಗಿಯಲ್ಲ, ನಿಮಗೂ ಗೊತ್ತದ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಅಭಿಮಾನಿಗಳೇ, ನಿಮ್ಮ ಮನೆಯೊಳಗೂ ನಿಮ್ಮ ಕೆಲಸ ಮಾಡೋರು ನಿಮ್ಮ ಅಮ್ಮ ಇದ್ರೆ, ನಿಮ್ಮ ಹೆಂಡತಿ ಇದ್ರೆ, ನಿಮ್ಮ ಮಗಳಿದ್ರೆ, ನಿಮ್ಮ ಸೊಸೆ ಇದ್ರೆ ಹೆಲ್ಪ್ ಮಾಡಿರಿ. ನಿಮ್ಮ ಕೈಯಿಂದ ಎಷ್ಟು ಆಗ್ತದಲ್ಲ ಅಷ್ಟು ಮಾಡಿರಿ. ಯಾಕಂದರೆ ಯಾವ ಕ್ಷಣ ಅಂದ ಏನಂತ ಗೊತ್ತಿಲ್ಲ, ಈ ಕ್ಷಣ ಒಳಗೆ ಇರ್ತೀವೋ ಏನಿಲ್ಲೋ, ಏನು ಮುಂದಿನ ಏನೋ ಗೊತ್ತಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ ನಾನು, ಎಷ್ಟು ಆಗ್ತದೆ ನಿಮ್ಮ ಕೈಯಿಂದ ಸಹಾಯ ಮಾಡಿರಿ ಅವರಿಗೆ. ನೀವು ಸಹಾಯ ಮಾಡ್ತಿರಲ್ಲ, ಖುಷಿನೇ ಬೇರೆ ಇರ್ತದೆ. ಪ್ರತಿಯೊಂದು ನಿಮ್ಮಷ್ಟಕ್ಕೆ ನೀವು ಮಾಡಿಕೊಂಡು ನಿಮ್ಮಷ್ಟಕ್ಕೆ ನೀವು ಹೋಗೋದ ಅದು ಬೇರೆನೇ ಇರ್ತದೆ. ನೋಡಿ, ಚಿನ್ನನ ಕೈಯಾಗ ಏನೈತೆ ನೋಡಿ. ಏ ಸಂಗೀತ, ನಿನಗೆ ಯಾವಾಗ ಟೈಮ್ ಸಿಗ್ತೈತೆ? ಇಷ್ಟು ಗಡಿಬಿಡಿ ಗಡಿಬಿಡಿ ಒಳಗೆ ಇಷ್ಟೆಲ್ಲ ಮಾಡಿನು ಮತ್ತು ಗಂಡಗೆ ಶೇಂಗಾ ಕೊಟ್ಟು ಕಳ್ಸಾತೀಯ? ಹ್ಞೂ, ನೀವೆಲ್ಲ ಅಂತ ಇದ್ದೀರಾ ನಂಗೆ. ನಾನು ನೋಡಿ ನೋಡೋಕೆ ಚಾಲು ಮಾಡಿ ಅವಳಿಗೆ ಒಂದು 10-15 ವರ್ಷ ಆಗಬೇಕು. ನಾವು ಹೆಂಗೆ ಮನೆ ಕಟ್ಟಿದ್ದೀವಲ್ಲ, ಇಲ್ಲಿ ಬಂದಾಳಲ್ಲ, ಅವಾಗ ನೋಡ್ತೀನಿ ನಾನು ಅವಳ ಪರಿಸ್ಥಿತಿ. ಪಾಪ ಎಲ್ಲೋ ಅಲ್ಲಿ ಇಲ್ಲಿ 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 ಕಟ್ಟಿಗೆಗಳು ಒಣಗಿದ್ದನ್ನು ಕಟ್ಟಿಗೆಗಳು ತೊಗೊಂಡು ಹೋಗಿ ಒಲೆ ಹೊತ್ತಿಸ್ತಾರೆ. ಅವಳ ಬಟ್ಟೆ ನೋಡಿ, ಅವಳು ಮಾಡೋದು ನೋಡಿ ಎಷ್ಟು ಬೇಜಾರಾಗ್ತದೆ ನಮಗೆಲ್ಲ. ಟೈಮ 10:10 ಆಗೈತಿ. 1 ಅವರ್ ಟೈಮ್ ಐತೆ ನನ್ನ ಕಡೆ. ನಾನು ತಿಂಡಿ ಆಗಿಲ್ಲ ಇನ್ನೂ. ನನ್ನ ತಿಂಡಿ ಯಾವಾಗ ಆಗ್ತದೆ ಹೇಳಿ? ಎಷ್ಟು ಆರಾಮಾಗಿ ನಿನ್ನೆ ನಾನು ತಿಂಡಿ ಮಾಡಿಕೊಂಡೆ, ಇವತ್ತು ಲೇಟ್ ಮಾಡಿ ಎದ್ದು ನನಗೆ ಪನಿಷ್ಮೆಂಟ್ ಇದೆ. ಮತ್ತೆ ಇಲ್ಲಿ ಕೈಯಾಗ ಸಾಮಾನು ತೊಗೊಂಬರ್ತಾ ಇದ್ದಾಳೆ, ಮತ್ತು ಬಕೆಟು ತೊಗೊಂಬರ್ತಾ ಇದ್ದಾಳೆ. ನಮ್ಮ ಮನೆಯವ್ರ ಬಾತ್ರೂಮ್ದಾಗಿನ ಬಕೆಟ್ ಐತೆ ಕೊಡು. ಈಗ ಚಿನ್ನೊಂದು ಬಟ್ಟೆ ತೊಳೆದಿದ್ದ ಬಕೆಟ್ ಅವ್ರು ತೊಳೆದು, ಯಾವಾಗಲೂ ತೊಳೆದು ಅವ್ರವ್ರ ಬಟ್ಟೆ ತೊಳ್ಕೋತ ಕೂತಿರ್ತಾರೆ. ಇಲ್ಲಿ ನೋಡಿ, ಎಷ್ಟೊಂದು ಬಟ್ಟೆ ತೊಳೆದು ಹಾಕಿದ್ದಾರೆ ನೋಡಿ. ತಿಂಡಿ ರೆಡಿ ಆಗೈತೆ ನಮ್ದು. ನಾನು ತಿಂಡಿ ಮಾಡ್ತೀನಪ್ಪ ಈಗ, ನನಗೆ ಭಾಳ ಟೈಮ್ ಆಗೈತೆ. ಯಾಕಂದ್ರೆ ನನಗೆ ಟೈಮ್, ನಾ ಇವತ್ತು ಬೀಟ್ರೂಟ್ ತಿನ್ನಾಕಿದ್ದೇನೆ. ನಂಗೆ ಭಾಳ ಬೀಟ್ರೂಟ್ ಅಂದ್ರೆ ಭಾಳ ಇಷ್ಟ. ನಮ್ಮ ಪಪ್ಪಾಗೂ ಭಾಳ ಇಷ್ಟ ಆಗ್ತೈತೆ ಬೀಟ್ರೂಟ. ಮತ್ತು ಇವತ್ತೇನು ಮಾಡಿದ ಸುರೇಖಾ, ತಿಳು ಕಟ್ ಮಾಡಿಟ್ಟಾಳ. ಹೊಟ್ಟೆ ಒಳಗೆ ಆವಾಜ್ ಬರ್ತಾ ಇದೆ ನೋಡಿ ಒಂಥರ ನಂದು. ಸುರೇಖಾ, ಹೆಂಗಾಗೈತೆ ಎಲ್ಲ ಪಲ್ಯಗಳು? ಇವಾಗ ಸಾಡಿ ಹಾಕೊಂಬಂದು ಚಂದ ಕಾಣಿಸೋದಿಲ್ಲ ನಿಂಗೆ? ಮ್ಯಾಚಿಂಗ್ ಮ್ಯಾಚಿಂಗ್ ಆಗೈತೆ, ಚಾಕ್ಲೇಟಿ ಬ್ಲೌಸ್ ಚಂದ ಕಾಣಿಸೋದೈತೆ. ಟೈಮ್ 10:30 ಆಗೈತೆ ನೋಡಿ.
नमस्ते, आराम. आणि बरं आहे त्यांनी मासे वगैरे आम्हाला काही दिलंच नाहीत, लई दिवस झाला.
नाही, आता मासे येच नाही झाले ना.
हां.
आता बोट वगैरे सोडे नाही ना.
Okay okay.
मग आता जी भेटते फ्रोझन मध्ये सगळं.
होय, तरी पण घरला आम्हाला आणून देते त्यांनी मासे आणि मुलगीला लय.
आता जरा तब्येत जरा खराब आहे तिची.
होय काय? म्हणून त्यांनी कुठे दिसेनात आता.
ते ऑपरेशन झाल्यापासून आता.
Okay, bye. ಇವತ್ತು ಲೇಟ್, ಇವತ್ತು ಮ್ಯಾಮ್ ಕಡೆ ಬೈಸ್ಕೊಳಕತ್ತೀನಿ ನಂದು. ಟೈಮ್ 11:10 ಆಗೈತಿ. ಮತ್ತು ಸುರೇಖಾನು ಬಟ್ಟೆ ಎಲ್ಲ ಇಲ್ಲಿ ಎಷ್ಟು ಇಟ್ಟಾಳ, ಹೊರಗೆ ಪಾತ್ರೆ ತೊಗೊಂಡು ಕೂತಾಳು. ಮೊದಲು ಬಟ್ಟೆ ಮಡ್ಸನ್ಬೇಕಾಕಿ. ಚಿನ್ನೂ ಸಮೂ ಕರ್ಕೊಂಬರ್ತಾ ಇದಾರಂತ ಇವತ್ತು, ಸಮೂನ್ ಡೇಟ್ ಆಗೈತೆ ಅಂತ. ಸುರೇಖಾ ಚಂದ ರೆಡಿಯಾಗಿ ಬಂದಾಳ ನೋಡ್ರಿ ಇವತ್ತು. ಎಷ್ಟು ಚಂದ ಕಾಣಿಸ್ತದೆ ಸಾಡಿನೂ ಆಕಿ. ಇಬ್ರು ಹೋಗ್ತಾ ಇದೀವಿ ಜಿಮ್ಮಿಗೆ. ಜಿಮ್ಮಿಗೆ ಹೋಗಿ ಬರವ್ರ. ಅದೇ ಇವತ್ತು ಸಾಡಿನೂ ಹಾಕೊಂಡು ಚಂದ ಕಾಣಿಸತಿ. इथं कोणाला घेऊन आलोय मी? माझं फ्रेंड आमच्या घरात काम करते, तिने आज तिला घेऊन आलोय दाखवायला. ನಮ್ಮ ಕ್ಲಾಸಿಗೆ ಬಂದ್ವಿ, ಸುರೇಖಾನು ಬಂದ್ಲು. ಬಾ ಅನುರಾಧ ಮ್ಯಾಮ್, कोण आलेत बघा.
कधी सरप्राईज करतात माहित नाही.
ನಮ್ಮ ಮನೆಯೊಳಗೆ ನಮ್ಮ ಜೊತೆ ಕೆಲಸ ಮಾಡಾಕ, ಕೆಲಸನೂ ಆಯಿತು, ನನ್ನ ಫ್ರೆಂಡು ಆಯಿತು.
ಆಯ್ತು, ಫ್ಯಾಮಿಲಿ ಫ್ರೆಂಡ್ ಆಗ್ಬಿಟ್ಟು.
ಹಾಂ, ಆಗ್ಬಿಟ್ಟಿದಾಳ ಸುರೇಖಾ ನನ್ನ ಮೇಡಮ್.
Hi hi.
Okay, ಭಾಳ ಸ್ಪೆಷಲ್ ದಿನ ಅದ ನಂಗೆ ಇವತ್ತು. ನಾ ಎಲ್ಲ ಇಷ್ಟು ಬೇಗ ರೆಡಿಯಾಗಿ ಬರಕ್ಕೆ ಕಾರಣ ಇವ್ರೆ. ಎಲ್ಲ ಮನೆಗಿನ ಕೆಲಸ ಏನು ಮಾಡಿದ್ಮೇಲೆ ನಾ ಏನು ಬರ್ತೇನೆ. ಅದಕ್ಕೆ ನಮ್ಮ ಜೊತೆ ಕಷ್ಟಪಡುವಂಥ ಜೀವಿಗಳು ಇರ್ತಾರೆ. ಇವ್ರ ಮೇಡಮ್ ನಮ್ಮ ಸಲುವಾಗಿ ರೆಡಿಯಾಗಿ ಇವ್ರು ನಮ್ಮ ಕೆಲಸ ಬರ್ತಾರೆ. ಇವ್ರು ಎಲ್ಲ ಕೆಲಸ ಮಾಡಿ ನಮ್ಮ ಮನೆಯೊಳಗಿಂದ ನಂಗೆ ಕರ್ಕೊಂಡ್ ಬರ್ತಾರೆ. ಓಕೆ, ಬಾಯ್. ಬೇಗ ಬಂದ್ರ ಇವತ್ತು, ಬೇಗ ಬಂದಿದ್ದೀರಾ. ನನ್ನ ಫ್ರೆಂಡ್ ಕೊಟ್ಟಾರ ರಾಖಿ, ತಿನ್ರಿ.
ಹಲೋ ಸರ್, ನಮಸ್ತೆ. Nice to meet you.
Thank you, same to you. तुमचे फार कौतुक करतात ते.
होय होय, आणि छान करतात वर्कआउट पण.
करतात ना?
होय.
ओके, या घरी.
चालेल, या की घराकडे तसं.
हा, तुम्ही पण या कधी तर.
ओके ओके, येते.
Okay, right.
Bye bye.
Okay, bye. Hospital ಕರ್ಕೊಂಡು ಹೋಗಿ ಅವಳಿಗೆ ಅಲ್ಲೇ ಸಿವಿಲ್ದಾಗ ತೋರಿಸ್ಕೊಂಡು ಎಲ್ಲ ಅವಳಿಗೆ ಟ್ರೀಟ್ಮೆಂಟ್ ಕೊಟ್ಟು ಮತ್ತು ಕಾಲೇಜಿಗೆ ಬಿಟ್ಟು ಚಿನ್ನು ಮನೆಗೆ ನಂಗೆ ಕರಿಯಾಕೆ ಬಂದಾರ ನೋಡಿ ಅಲ್ಲಿ.
ಬೆಳಗಾವಿ ಮಳೆ ನೋಡಿ ಇದು. ಯಾವಾಗ ಬರ್ತದ, ಯಾವಾಗ ನಿಲ್ತದ ಗೊತ್ತಾಗ್ತಾ ಇಲ್ಲ. ಬಿಸಿಲು ಬರ್ತದ, ಮಳೆನೂ ಬರ್ತದ. ಹೆಂಗ ಪತ್ರ ಮೇಲೆ, ಟೆರೇಸ್ ಮೇಲೆ ನೀರು ಹರಿತಾ ಇದೆ.
ಸ್ನಾನನೂ ಆಯಿತು. ನಾನು ಸ್ವಲ್ಪ ಊಟ ಮಾಡ್ಕೋತೀನಿ. ಊಟ ಮಾಡಿ ವಿಡಿಯೋ ಎಡಿಟಿಂಗ್ ಮಾಡ್ಕೋತೀನಿ. ಸಮು ಪಾಪ ಆರಾಮಿಲ್ಲ ಅಂತ ಬಂದ್ಮೇಲೆ ನೋಡೋಣ, ಅವಳಿಗೆ ಭೇಟಿ ಆಗೋಣ, ಸಮೂಗ ಕೇಳೋಣ ಎಲ್ಲ. ಅವಳು ಹೇಳ್ತಾಳೆ ನಿಮ್ಗೆ. ಅವಳು ಈಗ ಡಾಕ್ಟ್ರದೆಲ್ಲ ಓದ್ತಾ ಇದ್ದಾಳೆ ಅಂದಮೇಲೆ ಅವಳಿಗೂ ಗೊತ್ತಿರ್ತದೆ. ಅವಳಿಗೆ ಏನೇನು ಕೊಟ್ಟಿದ್ದಾರೆ ಅದೆಲ್ಲ ಹೇಳ್ತಾಳು. ಮತ್ತು ಅಪ್ಪಂದ ಇವತ್ತು ಫಂಕ್ಷನ್ ಅದ ಅಂತ ನಿಮ್ಗೆ ಬೆಳಿಗ್ಗೆ ಹೇಳಿದ ನಾವು. ನೋಡೋಣ ಎಷ್ಟು ಗಂಟೆಗೆ ಬರ್ತಾನ ಏನಂತ, ಅವಂಗೂ ಭೇಟಿ ಆಗೋನು. ಸುರೇಖಾನು ಪಾತ್ರೆ ಎಲ್ಲ ಇಟ್ಟು ಹೋಗ್ಯಾಳ. ಬಾಯ್ ಚಿನ್ನಿ.
ಚಿನ್ನು ಗಡ್ಮನಿ ಮಾಡಿ ಹೋದ್ರು ನೋಡಿ 2:30ಗೆ. ನೋಡಿ ಎಷ್ಟು ಬೇಗ ಟೈಮ್ 3 ಗಂಟೆ ಆಗ್ಲಿಕ್ಕೆ ಬಂತು. ಬೇಗ ಅಂದ್ರೆ ಬೇಗ ನಾನು ಎಷ್ಟಾಗ್ತದ ಅಷ್ಟು ನನ್ನಿಂದ ವಿಡಿಯೋ ಎಡಿಟಿಂಗ್ ಮಾಡ್ಕೋತೀನಿ. ಆಯ್ತು ನೋಡಿ, 4 ಗಂಟೆ ಆಗ್ಲಿಕ್ಕೆ ಬಂತು ಎಷ್ಟು ಬೇಗ. ನಾನು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡ್ಕೋತ ಅಲ್ಲೇ ಮಲ್ಕೊಂಡ್ಬಿಟ್ಟೆ. ಈಗ ಸಮೂನು ಬರೋ ಟೈಮ್ ಆಗದ, ಸುರೇಖನು ಬರಕೆದಾಳ. ಅದಕ್ಕೆ ಮತ್ತೆ ಎಲ್ಲಿ ಮಲ್ಕೊಂಡೆ ಅಂದ್ರೆ ಮತ್ತೆ ನಿದ್ದೆ ಹತ್ತೋದು ಬೇಡ, ಮತ್ತೆ ರಾತ್ರಿ ಮಲ್ಕೊಳಕ್ ಬರ್ತದ. ನನ್ನ ಕೆಲಸಗಳು ಅದಾವ, ನಿನ್ನ ಡ್ಯೂಟಿ ಐತಿದ ವಿಡಿಯೋ ಎಡಿಟಿಂಗ್ ಮಾಡೋದು, ನನಗೆ ಖುಷಿ ಅದ ಇದ್ರೊಳಗೆ. ಅದಕ್ಕೆ ನಾಳೆ ನೀವೆಲ್ಲ ಅಭಿಮಾನಿಗಳು ದಾರಿ ಕಾಯ್ತಾ ಇರ್ತೀರಾ ವಿಡಿಯೋ ಸಲುವಾಗಿ. ಅದಕ್ಕೆ ನಿಮ್ಮ ಸಲುವಾಗಿ ವಿಡಿಯೋಗಳು ಬಿಡೋಣ ಅಂತ. ಚಿನ್ನು ಅಂತಾರ, ನನಗೇನು ಗೊತ್ತಾ, ಆರಾಮ್ ಸ್ವಲ್ಪ ರೆಸ್ಟ್ ಮಾಡಿ ಈಗ ಅಂತ ಹೇಳ್ತಾರೆ. ಮಧ್ಯಾಹ್ನ ಊಟಕ್ಕೆ ಹೋಗೋ ಬಂದಿರ್ತಾರಲ್ಲ, ಅವಾಗ ಹೇಳ್ತಾರೆ. ಎಷ್ಟೊಂದು ಕಾಳಜಿ ಮಾಡ್ತಾರೆ. ಮತ್ತೆ ಮಲ್ಕೊಳ್ಳೋದು ಮಾಡೋದು ಇದೇನೇ ಅಲ್ಲ ಜೀವನ ಒಳಗೆ. ಹಾಂ, ವಯಸ್ಸಾಗಿದ್ಮೇಲೆ ಏನು ಮಾಡೋದಿದೆ ಅವಾಗ? ಇವಾಗ ಇಷ್ಟೊಂದೆಲ್ಲ ಇದ್ದಾಗ ಏನ್ರಿ ಮಲ್ಕೊಂಡು ಮಾಡ್ತೀರಾ? ಯಾರೀ ನೀವು? ಯಾಕೆ ಸುಮ್ಮನೆ ಬಂದಿದ್ದೀರಾ? ಹಾಂ, ಎಲ್ಲೋಗಿದ್ರಿ ಇಷ್ಟು ದಿನ?
ನಾವು ಹೊಲ್ದಾಗ ಕೆಲ್ಸ ಇತ್ರಿ.
ಹಾಂ, ನೀವು ಮೊನ್ನೆ ಅಂದೆಲ್ಲ ನಂಗೆ ಹೊಲ ಒಳಗೆ ಕೆಲಸ ಐತಿ, ಏನೋ ಮಾಡ್ತಾ ಇದೀವಿ ಅಂತ.
ಅದ ಬಿತ್ತಿ ಬಂದವ್ರಿ.
ಹೌದಾ, ಆರಾಮಿದೀನಿಲ್ಲ? ಯಾಕೆ ದಾಪತ್ತಾ ಇದೆ ಹಿಂಗ?
ದಾಪ್ ಅಂದ್ರ ರೀ ಗಾಡಿ ಮ್ಯಾಲ.
ಗಾಡಿ ಮೇಲಿಂದ ಏನಾಯ್ತು? ಫಾಸ್ಟ್ ಫಾಸ್ಟ್ ಬಂದೆ.
ಫಾಸ್ಟ್ ಬಂದ್ರಿ ಈ ಕಡೆ.
ಓಕೆ, ಆಯ್ತು, ಚಾವಿ ಕೊಡ್ತೀನಿ. ನೋಡಿ, ಟೈಮ್ 5 ಗಂಟೆ ಆಗ್ಲಿಕ್ಕೆ ಬಂದದ. ಬಾಬು ಇವತ್ತು ಬಂದಿದ್ದ, ಬಂದಿಲ್ಲ ಏನು ಅಂತ ಇದೆ, ಹೊಲ್ದಾಗ ಏನೋ ಕೆಲಸ ಅದ ಅಂತ. ಹೇಳ್ರಿ ನಮಗೂ, ನಿಮ್ಮ ಏನು ಕೆಲಸ ಅದಾವ, ನಿಮ್ಮ ಏನು ಪ್ರಾಬ್ಲಮ್ ಅದಾವ ಹೇಳಿದ್ರೆ ನಮ್ಗೆ ಗೊತ್ತಾಗ್ತದಲ್ಲ. ನಮ್ಮ ಮನೆ ಒಳಗೆ ನೀವು ಕೆಲ್ಸಕ್ಕೆ ಬರ್ತೀರಿ ಅಂತಂದ್ಮೇಲೆ ನಿಮ್ಮ ದಾರಿ ನಾವು ಕಾಯ್ತಾ ಇರ್ತೀವಿ. ಏನಾಗದೇನು, ಆರಾಮಿಲ್ಲೇನು, ಯಾಕೆ ಬಂದಿಲ್ಲ ಏನು? ಈಗ ಬಿಸಿನೀರು ಕುಡಿತಾ ಇದ್ದೀನಿ. ನಮ್ಮ ಮನೆ ಒಳಗೆ ನಿಮಗೆ ಗೊತ್ತದ ಡಾಕ್ಟರ್ ಶರಣ್ ಕುಮಾರ್ ಅದಾರ ಅಂತ ಹೇಳಿ. ನಾನು ಅಂದೆ ಅವನಿಗೆ, ನನಗೆ ಆರಾಮಿಲ್ಲಪ್ಪ, ಮತ್ತು ನನಗೆ ಬರೀ ಬರೀ ಮ್ಯಾಲಿನ ಮೇಲೆ ನನಗೆ ಹಿಂಗಾಗ್ತಾ ಇದೆ ಅಂದಮೇಲೆ, ಏನಿಲ್ಲಮ್ಮ ಸ್ವಲ್ಪ ಬೆಚ್ಚಗಿರು, ಬಿಸಿನೀರು ಕುಡಿತಾ ಇರು, ಆಮೇಲೆ ಕ್ಲೈಮೇಟ್ ಹಂಗದ ಏನ ಎಲ್ಲ ಕೆಲಸ ಮಾಡ್ತಾ ಇದ್ದಾನ ಬಾಬು. ಚಾ ಮಾಡ್ಲಾ?
ಹಾ, ಚಾ ಅಂತೂ ಮಾಡಿ.
ನನಗೂ ಚಾ ಮಾಡೋದಿದೆ, ನನಗೂ ಚಾ ಕುಡಿಬೇಕಿದೆ. ಮತ್ತು ದಾರಿ ಯಾರಾದರೂ ಬರ್ತಾರೇನಂತಾರೆ.
ಗಿಡ ದೊಡ್ಡ ಹೋಗಾಕತ್ತ ನೋಡ್ರಿ.
ಹೌದು, ಈಗ ಚಂದ ಆಗ್ಯದ ಮಸ್ತ್. ಬಿಸ್ಕೆಟ್ ಕೊಡೋನೀಗ, ಪಾಪ ತಿಂತಾನಂತ. ಪಾಪ ಮಳೆಯಾಗ ಕೆಲಸ ಮಾಡತ್ತಾನ, ಸಣ್ಣ ಜಿಬರ್ ಜಿಬರ್ ಮಳೆ ಬರ್ತಾ ಇದೆ, ಸೊಳ್ಳೆ ಕಚ್ತಾ ಇದಾವ್ರಿ ಮೇಡಮ್ ಅಂತ ಇದ್ದಾನ. ಸುರೇಖ ಬಂದ್ಲು. ಬಾಬು ಬಾಬಾ ತಗೋ ಬಚ್ಚ ತಗೋ. ನೋಡಿ, ನಿಮ್ಗೆ ಹೇಳಿದ್ದೆ ನಾನು ಬಿಸ್ಕಿಟ್ ಬಿಡ್ತೀನಿ ಅಂತ. ಇಲ್ಲಿ ನೋಡಿ, ಮತ್ತೆ ಬಿಸ್ಕಿಟ್ ಮತ್ತು ಚಹಾ ಎಲ್ಲ ತಿನ್ಕೋತ ಕೂತಿದ್ದೀನಿ. ಹಂಗಾಗ್ತದ, ರೂಢಿ ಆಯ್ತಂದ್ರೆ ಅದೇನು ಹೋಗಲ್ಲ ಅನ್ಸ್ತದ. ಎಷ್ಟು ಆಗ್ತದ ಅಷ್ಟು ಆರೋಗ್ಯದ ಬಗ್ಗೆ ಕಂಟ್ರೋಲ ಮಾಡಬೇಕು. ಮತ್ತು ಸುರೇಖಾಗ ಬಾಬುಗೆಲ್ಲ ಕೊಟ್ಟೆ, ಮತ್ತು ನಾನು ತಿನ್ಕೋತ ಕೂತೆ ನೋಡಿ ಇಲ್ಲಿ. ಯಾಕ ನಿಂಗೆ ಏನಾಗದ? ಯಾಕಮ್ಮ ನೀ ಹಿಂಗೆ ಮಾಡಿ ನಂಗೆ ಹೆದರಿಕೆ ಆಗ್ಬಿಟ್ಟು? ಯಾಕೆಲ್ಲ ಟೆನ್ಷನ್ ಮಾಡ್ಕೋತೀಯ ಅದೆಲ್ಲ? ನಿಂದ ಆರೋಗ್ಯ ನೋಡ್ಕೊ ಮುಂಚೆ. ಬಾಬಾ ನಿಂಗೆ ಏನಾಗೈತಿ? ಇಷ್ಟೆಲ್ಲ ಔಷಧಿ ಯಾಕಿದ? ತಗೋ ಇದೆಲ್ಲ ಅಪ್ಪ, ಇಷ್ಟೆಲ್ಲ ಔಷಧಿ ತಿನ್ನಾಕ್ಯ. ಏ ಅದು ಆಗೋದಿಲ್ಲ ಅಂತಂದ್ರೆ ಕಟ್ಗಿನ ಒಂದು ದೊಡ್ಡದು ಕಟ್ಗಿನ ಮಾಡಾಕಿ ನಿಂಗೀಗ.
ಆಗೋದಿಲ್ಲ ಅಂದ್ರೆ ನಡೆಯಲ್ಲ ಈಗ, ತಿನ್ನೋದ ನಾಲ್ಕು ನಾಲ್ಕು ಚಪಾತಿ ಕೊತ್ತೀಗ.
ನಡಿ, ಚಪಾತಿ ತಿಂದು ಉಪಯೋಗ ಇಲ್ಲ, ನ್ಯೂಟ್ರಿಷಿಯಸ್ ಫುಡ್ ಹೇಳಾರಲ್ಲ.
ಅದು ಏನೇನಾದರೂ ಅದಾದ್ರು ಲಿಸ್ಟ್ ಮಾಡು ಮತ್ತು ಒಂದು ಚಾರ್ಟ್ ತಯಾರು ಮಾಡಿ ನಮ್ಮ ಮನೆಯೊಳಗೆ ಇವತ್ತಿಂದ ಊಟದ.
ಹಾ.
ಡಾಕ್ಟರ್ ಶರಣ್ ಕುಮಾರ್, welcome.
ಹಾ.
ಶಂಭುಗೆ ಆರಾಮಿಲ್ಲ ಭಾಳ. ನಿಮ್ಗೆ ಎಲ್ಲ ಟ್ಯಾಬ್ಲೆಟ್ಗಳು ಚರ್ಚೆ ಮಾಡ್ತಾರೋ, ಯಾವ ಟ್ಯಾಬ್ಲೆಟ್ ಏನು, ಎದ್ರೋಗ ಏನದ.
ಹಾ.
ಇದ್ಯಾವ ಪೆನ್ನ?
ಅಲ್ಲಿ ಇವತ್ತು ಕೊಟ್ಟಿದ್ರು ನಮಗೆ.
ಹೌದಾ? ನೋಡೋಣ.
ಓಂಡಾನ್ಸೆಟ್ರಾನ್.
ಇಲ್ಲಿ ನೋಡಿ, ಹೊಸ ಪೆನ್ ಕೊಟ್ಟಿದಾರ ಅಪ್ಪುಗ ಸೈನ್ ಮಾಡಕ.
ಅಲ್ಲೆಲ್ಲ ಬರ್ಕೊಳ ಬುಕ್ ಪೆನ್ ಕೊಟ್ಟಿದ್ರು.
ಎಲ್ಲ ಹೆಂಗಾಯ್ತು? ಮಸ್ತಾತ. ಇವತ್ತೇನು ಕೆಲಸ ಆಗ್ತಿದೀವಿ ಸುರೇಖ ನಿಂದ? ಬಾಬು, ಏನಿದೆಲ್ಲ ಬಂದೇ ಬಿಟ್ರು ನೋಡಿ ಚಿನ್ನ.
ಇದು ಇಂಟರ್ನ್ಶಿಪ್ ನಮ್ದು ಓರಿಯಂಟೇಶನ್ ಡೇ ಮಾಡಿದ್ರು, ಅದ್ರ ಸರ್ಟಿಫಿಕೇಟ್ ಕೊಟ್ಟಾರ.
ಓಕೆ.
ಬೆಳಗ್ಗೆ ಹೋಗುವಾಗ ಹೇಳಿದ್ದಲ್ಲ.
ಹಾಂ, ಅದೇ.
ಹೋಗಾತೇನೆ ಅಂತ.
ನೋಡ್ಕೊಂಬಂದ್ರಲ್ಲ, ಇವತ್ತಿನ ದಿನ ಒಳಗೆ ಏನೇನು ಕೆಲಸ ಮಾಡಿದ್ವಿ, ಏನೇನಾಯಿತು ಬೆಳಗಿಂದ ಸಾಯಂಕಾಲದವರೆಗೂ, ಒಳಗೆ ಏನು ಸ್ಪೆಷಲ್ ಅದ. ನಿಮ್ಗೆ ಇಷ್ಟ ಆಯ್ತಲ್ಲ? ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಬಹಳಷ್ಟು ಧನ್ಯವಾದ ನೋಡಿ. ಮತ್ತು ಏನು ಹೇಳಿದ್ದೀನಿ ನಾನು ನಿಮ್ಗೆ, ಈ ಕ್ಷಣ ನಿಮ್ದದ, ಎಷ್ಟಾಗ್ತದ ಅಷ್ಟು ಎಂಜಾಯ್ ಮಾಡಿರಿ. ನಿಮ್ಮ ಜೊತೆ ಇರ್ತಾರಲ್ಲ, ಅವ್ರಿಗೂ ಖುಷಿಯಿಂದ ಪ್ರೀತಿಯಿಂದ ಇಡ್ರಿ.